ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮದ ರಸ್ತೆಯಲ್ಲಿರುವ ಸುದ್ದಿ ರೆಸಾರ್ಟ್ನಲ್ಲಿ ಜಿಗಣಿಯ ಶ್ರೀ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಂದ ಬೆಳ್ಳಿ ಹಬ್ಬ ಹಾಗೂ ಅರಿವಿನತ್ತ ಗುರುವಿನ ನಮನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ವಿಶೇಷವಾಗಿ ಜಿಗಣಿಯ ಶ್ರೀ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ತಮಗೆ ಪಾಠ ಪ್ರವಚನ ಮತ್ತು ಬುದ್ಧಿಯನ್ನು ಕಲಿಸಿದ ಗುರುಗಳಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮುರಳಿ ಮೋಹನ್, ದೇವರಾಜು, ಚಂದ್ರಶೇಖರ್, ಸಫೀರ್, ಲೋಕೇಶ್, ಸಂಪಂಗಿ, ಜಿಮ್ ರಾಜು, ನೇತ್ರಾವತಿ ಮತ್ತು ಗುರುಗಳು ಹಾಗೂ ಜಿಗಣಿಯ ಶ್ರೀ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಹಲೋ ಹಲೋ ಹಲೋ. ಜೋರಾದ ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದು ಅಲ್ಲ, ಹತ್ತು ಅಲ್ಲ, ಇಪ್ಪತ್ತು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಸಾಲಿನ ವಿದ್ಯಾರ್ಥಿಗಳೆಲ್ಲ ಸೇರಿ ಇಪ್ಪತ್ತ ಐದನೇ ವರ್ಷದ ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ಈ ಸುಗ್ಗಿ ರೆಸಾರ್ಟ್ನಲ್ಲಿ ಇಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಗುರುವೃಂದದವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ವಿದ್ಯಾರ್ಥಿ ವೃಂದದವ್ರಿಗೂ ಮಾಸ್ಟರ್ಗಳಿಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದೊಂದು ತುಂಬ ಉತ್ತಮವಾದ ಅನುಭವ. ಇಪ್ಪತ್ತೈದು ವರ್ಷಗಳ ನಂತರ ಎಲ್ಲರೂ ಒಂದು ವೇದಿಕೆ ಮೇಲೆ ಸೇರಿರೋದು, ಇಪ್ಪತ್ತೈದು ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಒಂದು ಹತ್ರ ಸೇರಿರೋದು, ಇದು ತುಂಬ ಒಳ್ಳೆಯ ಒಂದು ಅನುಭವ. ಸುಮಾರು ವರ್ಷಗಳ ನಂತರ ಎಲ್ಲ ಸ್ನೇಹಿತರು ಸ್ನೇಹಿತರು ಎಲ್ಲರೂ ಮುಖಾಮುಖಿಯಾಗಿದ್ದಾರೆ. ಎಷ್ಟೋ ವರ್ಷಗಳ ಅವರ ಕಾಂಟ್ಯಾಕ್ಟೇ ಇಲ್ದಿರ ಇವತ್ತೆಲ್ಲ ಸೇರಿದ್ದಾರೆ. ಇದೊಂದು ತುಂಬ ಒಳ್ಳೆಯ ಅನುಭವ ಆಗಿದೆ.
ಏನು ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರನೇ ಇಸ್ವಿ ಸಾಲಿನ ಎಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತೈದು ವರ್ಷ ಆದಮೇಲೆ ನಾವೆಲ್ಲರೂ ಕೂಡ ಒಂದೆಡೆ ಸೇರಿ ಏನು ನಮಗೆ ಜೀವನ ರೂಪಿಸ್ಕೊಡ್ಲಿಕ್ಕೆ ಕಾರಣರಾದಂಥ ಗುರುಗಳಿಗೆ, ಅರಿವಿನಿತ್ತ ಗುರುಗಳಿಗೆ ಒಂದು ನಮನ ಅನ್ನೋ ಒಂದು ಕಾರ್ಯಕ್ರಮದ ಅಡಿ ಇವತ್ತು ಇಪ್ಪತ್ತೈದು ವರ್ಷ ಆಗಿದ್ದಕ್ಕೆ ಒಂದು ಬೆಳ್ಳಿ ಹಬ್ಬವನ್ನು ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಸ್ನೇಹಿತರು ವ್ಯಾಟ್ಸಪ್ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿಕೊಂಡು ಅದ್ರ ಮುಖಾಂತರ ನಾವೆಲ್ಲರೂ ಜೊತೆಗೂಡಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮದಂತೆ ಇವತ್ತು ಈ ಒಂದು ಸುಗ್ಗಿ ರೆಸಾರ್ಟ್ನಲ್ಲಿ ಏರ್ಪಾಟು ಮಾಡಿದ್ವಿ. ಆ ಒಂದು ನಿಮಿತ್ತವಾಗಿ ಎಲ್ಲ ಗುರುಗಳು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ನಮ್ಮ ಒಂದು ಗೌರವವನ್ನು ಹಾಗೂ ನಮ್ಮ ವಂದನೆಗಳನ್ನು ಸ್ವೀಕರಿಸಿದ್ರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಗುರುಗಳು ಕೂಡ ಒಂದು ನಾನು ನಮ್ಮ ನಮಗೆ ಪಾಠ ಮಾಡಿದಂತಹ ಗುರುಗಳಲ್ಲಿ ಒಂದು ನಾಲ್ಕು ಜನ ಗುರುಗಳು ಕೂಡ ನಮ್ಮನ್ನು ಅಗಲಿದ್ರು. ಅದರಲ್ಲಿ B B we are sir ಆಗಿರ್ಬೋದು, ಎಮ್ ಎಚ್ ಕೆ ಸರ್ ಆಗಿರ್ಬೋದು, ಆಮೇಲೆ ವಿ ಎಸ್ ಸರು ಹಾಗೂ ಎನ್ ಎಸ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಇರಬೇಕಿತ್ತು. ಹಾಗಾಗಿ ಅವರು ನಮ್ಮನ್ನು ನಾವು ಅವ್ರನ್ನ ಕಳ್ಕೊಂಡಿದ್ವಿ. ಹಾಗಾಗಿ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಮೌನಾಚರಣೆ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳು ನಾವೆಲ್ಲರೂ ಕೂಡ ಜೊತೆಯಲ್ಲಿ ಸೇರಿ ಇವತ್ತು ಒಂದು ಅವ್ರಿಗೂ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಈ ಒಂದು ಬೆಳ್ಳಿ ಹಬ್ಬದ ಸುಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಸ್ ಎಲ್ ಸಿಯಲ್ಲಿ ಅಂದರೆ ಎಲ್ಲೋ ಹುಟ್ಟಿದ್ವಿ. ಏಳು ಏಳು ಎಂಟು ಒಂಬತ್ತು ಹತ್ತು ಈ ಮೂರು ವರ್ಷಗಳ ಕಾಲ ಒಂದೇ ಶಾಲೆಯಲ್ಲಿ ಓದಿದ್ರು ಕೂಡ ಎಷ್ಟೋ ಒಂದು ಕೆಲವು ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಆದಮೇಲೆ ಬೇರೆ ಬೇರೆ ಶಾಲೆಗೆ ಹೋಗ್ಬಿಟ್ರು.
ಎಂಟು ಒಂಬತ್ತರಲ್ಲಿ ಹೋದರು. ನಾವು ಎಸ್ ಎಲ್ ಸಿಲಿ ಏನು ಒಂದು ಎರಡು ಸೆಕ್ಷನಿಂದ ಎ ಸೆಕ್ಷನು ಮತ್ತು ಬಿ ಸೆಕ್ಷನಿಂದ ಸುಮಾರು ಒಂದು ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿದ್ವಿ. ಎಲ್ಲ ಕೂಡ ನಾವು ಸೇರ್ಲಿಕ್ಕೆ ಆಗಲಿಲ್ಲ, ಆದರೆ ಎಲ್ಲ ಪ್ರಯತ್ನ ಮಾಡಿದ್ವಿ. ನಮ್ಮ ಪ್ರಯತ್ನದ ಫಲವಾಗಿ ಇವತ್ತು ಒಂದು ಎಂಬತ್ತರಿಂದ ಎಂಬತ್ತೈದು ಜನ ವಿದ್ಯಾರ್ಥಿಗಳು, ಒಂದು ಹತ್ತರಿಂದ ಹನ್ನೆರಡು ಜನ ಗುರುಗಳನ್ನ ಇಲ್ಲಿ ಸೇರಿಸಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಎಲ್ಲ ಸ್ನೇಹಿತರು ಕೂಡ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ತಮ್ಮ ತನು ಧನ ಮನ ಎಲ್ಲನೂ ಕೂಡ ಸಮರ್ಪಣೆ ಮಾಡಿ ಇವತ್ತಿನ ದಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣರಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಈ ಹೇಳೋಕ್ಕೆ ಇಷ್ಟಪಡ್ತೇನೆ.
ನಮ್ಮ ನಿತ್ಯಾನಂದ ಸ್ವಾಮಿಯ ಇನ್ನೂ ಜೋರಾಗನ ನಮ್ಮ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯ ಬೆಳ್ಳಿ ಹಬ್ಬ ಹಾಗೂ ಗುರುವಂದನಾ ಕಾರ್ಯವನ್ನು ಇವತ್ತು ಹಮ್ಮಿಕೊಂಡಿದ್ವಿ.
ಜೋರಾಗಿ ಮಾತು.
ಇದು ತುಂಬ ಯಶಸ್ವಿಯಾಗಿ ಕೇಳ್ಕೊ ಮಾಡಬೇಕು ಅಂತ ನಾವೆಲ್ಲ ಸ್ನೇಹಿತರು ಒಂದುಗೂಡಿ ಸುಮಾರು ಒಂದು ಫೆಬ್ರವರಿಯಿಂದ ಈ ಕಾರ್ಯಕ್ಕೆ ತುಂಬ ಶ್ರಮಪಟ್ಟು ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಒಗ್ಗೂಡಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಅದೇ ಕ ಅದೇ ಸ ಇದಕ್ಕೆ ನಮ್ಮ ಗುರು ಒಂದದವರು ಎಲ್ಲರೂ ಸಹ ಅವರ ಫ್ರೀ ಟೈಮನ್ನು ಮಾಡಿಕೊಂಡು ಈ ಗುರುವಂದನ ಕಾರ್ಯಕ್ರಮ ಆಗಮಿಸಿ ತಮ್ಮ ಅಭಿಪ್ರಾಯ ಹಾಗೂ ನಮ್ಮ ಮೇಲೆ ಇದ್ದಂಥ ಪ್ರೀತಿ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಾರೆ. ಹಾಗೂ ನಮ್ಮ ಸ್ನೇಹಿತರು ಸಹ ಸಹಕರಿಸಿ ಈ ಬೆಳ್ಳಿ ಹಬ್ಬವನ್ನು ಯಶಸ್ವಿಯಾಗಿ ಗೊಳಿಸಿರ್ತಾರೆ. Thank you.
ಈ ಒಂದು ನಮ್ಮ ಒಂದು ಎಸ್ ಎಲ್ ಸಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರನೇ ಬ್ಯಾಚಲ್ಲಿ ಸೇರಿದಂಥ ನಮ್ಮ ಎಲ್ಲ ಸಹಪಾಠಿಗಳು ಸೇರಿ ಈ ಒಂದು ಇಪ್ಪತ್ತೈದು ವರ್ಷ ಎಸ್ ಎಲ್ ಸಿ ಮುಗಿದು ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬವನ್ನು ಈ ಒಂದು ಸುಗ್ಗಿ ರೆಸಾರ್ಟ್ನಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಸಂತೋಷವಾದಂಥ ಒಂದು ಇದು. ಯಾಕಂದರೆ ನಮ್ಮ ನಾವು ಎಲ್ಲೋ ಹುಟ್ಟಿ ವಿದ್ಯೆಯನ್ನು ಕೊಡಬೇಕಾದ್ರೆ ಸಮಾಜದಲ್ಲಿ ಎಲ್ಲ ಹಂತಗಳಲ್ಲೂ ನಾವು ಮೇಲೆ ಬರಬೇಕಂದ್ರೆ ಗುರುಗಳ ಪಾತ್ರ ಬಹಳ ಮುಖ್ಯ. ಯಾಕಂದ್ರೆ ನಮ್ಮನ್ನು ತಿದ್ದಿ ತೀಡಿ ನಮ್ಮನ್ನು ಸಮಾಜದಲ್ಲಿ ಒಂದು ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಶಕ್ತಿಯಾಗಿ ಒಂದು ಪ್ರ ಸಮಾಜಕ್ಕೆ ಪರಿಚಯಿಸ್ತಕ್ಕಂಥದ್ದು ಗುರುಗಳು. ಅಂಥ ಒಂದು ಗುರುಗಳಿಗೆ ನಾವು ನೆನಪನ್ನು ನಾವು ಅವ್ರಿಗೆ ಎಷ್ಟು ಕೊಟ್ಟರು ನಾವು ಕಮ್ಮಿನೇ. ಬಟ್ ಈ ಒಂದು ಇಪ್ಪತ್ತೈದು ಬೆಳ್ಳಿ ಹಬ್ಬದ ಒಂದು ಸಂದರ್ಭದಲ್ಲಿ ಅವರನ್ನೆಲ್ಲರನ್ನು ಕರೆದು ಒಂದು ಅವ್ರನ್ನೆಲ್ಲ ನೆನೆಸಿ ಅವ್ರಿಗೊಂದು ಸಂದ ಒಂದು ಕಿರುಕಾಣಿಕೆ ಕೇಳಿ ಅವರ ಒಂದು ಆಶೀರ್ವಾದವನ್ನು ಪಡೆದು ಈ ಹಿಂದೆ ಶ್ರಮಿಸತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೂ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟೋದಕ್ಕೆ ತುಂಬ ಋಣಿಯಾಗಿದ್ದೇನೆ. Thank you.
ಸ್ವಾಮಿ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತಾರರಿಂದ ಎರಡು ಸಾವಿರದ ನಾಲ್ಕರವರೆಗೆ ಕೆಲಸ ಮಾಡಿದ್ದೇನೆ. ಇವತ್ತಿನ ನಮ್ಮ ವಿದ್ಯಾರ್ಥಿಗಳು ಎರಡು ಸಾವಿರದಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಾಯಿದ್ದರು. ಅವರು ಇಪ್ಪತ್ತೈದು ವರ್ಷ ಆದರೂ ಕೂಡ ಗುರುಗಳನ್ನು ಜ್ಞಾಪಕ ಇಟ್ಕೊಂಡು ಅವರಿಗೆ ಕೃತಜ್ಞತೆ ನಮನ ಸಲ್ಲಿಸಬೇಕು ಅಂತ ಬಂದಿರೋದು ಭಾರತೀಯ ಸಂಸ್ಕೃತಿಗೆ ಹೆಗ್ಗುರುತಿದು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಮಹತ್ತರವಾದ ಪಾತ್ರ ಇದೆ. ಅವರ ಋಣನ ತೀರಿಸೋಕ್ಕಾಗಲ್ಲ, ತಾಯಿಯ ಋಣ, ಗುರುವಿನ ಋಣ ತೀರ್ಸೋಕ್ಕಾಗಲ್ಲ. ಪ್ರತಿಯೊಬ್ಬರೂ ಕೂಡ ಅದನ್ನು ಅನುಸರಿಸಬೇಕು ಅಂಥೇಳಿ ಇವರ ಒಂದು ಅರಿವು ಇಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ನಾನು ಹೆಮ್ಮೆ ಪಡ್ತೀನಿ, ನಂಗೆ ತುಂಬ ಸಂತೋಷ ಆಗುತ್ತೆ. ಇವತ್ತು ಬೆಳಗಿಂದ ಸಂಜೆವರೆಗೂ ಅವರ ಮಾತುಗಳನ್ನು ಕೇಳಿ ಇಷ್ಟು ಚೆನ್ನಾಗಿ ನೆನಪಿನಲ್ಲಿ ಇಟ್ಟಿದ್ದಾರಲ್ಲ, ಅದು ಪ್ರೌಢಶಾಲಾ ಮಟ್ಟದಲ್ಲಿ ಮುಂದೆ ಬೆಳೆದು ದೊಡ್ಡವರಾಗಿ ಬೇರೆ ಬೇರೆ ಹುದ್ದೆಗಳನ್ನು ಪಡ್ಕೊಂಡು ಈಗಿದ್ದರೂ ಕೂಡ ಅವರು S S L C is a turning point. ಇದು ಇದು ಇಡೀ ದೇಶದಲ್ಲಿ ಇಡೀ ರಾಜ್ಯದ ಮಕ್ಕಳು ನೆನಪಿನಲ್ಲಿಡಬೇಕು. ಈಗಿನ ಕಾಲದ ಮಕ್ಕಳಲ್ಲಿ ಆ ಗುರು ಅನ್ನೋ ಭಾವನೆ ಹೊರಟೋಗಿದೆ. ಗುರುವನ್ನು ಒಬ್ಬ ಭೌತಿಕ ಶರೀರವನ್ನಾಗಿ ನೋಡಬಾರ್ದು, ಒಂದು ಆತ್ಮಶಕ್ತಿ ಅಂತ ನೋಡಿದಾಗ ಅವರಿಗೆ ವಿದ್ಯೆ ತಾನಾಗಿಯೇ ಬರ್ತದೆ. ಈ ವಿಚಾರವನ್ನು ಈಗಿನ ಶಿಕ್ಷಕರು ಹೇಳಬೇಕು, ಮಕ್ಕಳು ತಿಳ್ಕೋಬೇಕು. ಬರೀ ಬ ಪುಸ್ತಕದ ಓದೇ ಓದಲ್ಲ, ಆತ್ಮ ಸಾಕ್ಷಾತ್ಕಾರ ನಿಜವಾದ ಇದು ಜೀವನದಲ್ಲಿ ಬಹಳ ದೊಡ್ಡ ವಿಚಾರ ಇದೆ. ಇನ್ನೂ ಬದುಕು ಅಂದರೆ ಏನು ಅಂತ ತಿಳ್ಕೊಳ್ಳೋದು, ಬರೀ ಪಾಸ್ ಮಾಡಿ ಹಣ ಗಳಿಸಿ ಬ್ಯಾಂಕಿನ ಬ್ಯಾಲೆನ್ಸ್ ಹೆಚ್ಚಿಸ್ಕೊಳ್ಳೋದಲ್ಲ. ಈ ಈ ಒಂದು ವಿಚಾರವನ್ನು ತಿಳಿಸ್ಬೇಕು. ಆ ಗುರುವಿನಲ್ಲಿ ದೈವಶಕ್ತಿ ಇದೆ, ಆತ್ಮಶಕ್ತಿಯನ್ನು ಬೆಳೆಸ್ಕೋಬೇಕು ಅನ್ನೋದನ್ನು ಇವರೆಲ್ಲರೂ ಕೂಡ ತಿಳ್ಕೊಂಡಿದ್ದಾರೆ. ಭಾಳ ಸಂತೋಷ. ಹದಿನೈದು ವರ್ಷ ಇವ್ರನ್ನೆಲ್ಲ ನೋಡಿದಾಗ ಈಗ ಇಪ್ಪತ್ತು ನಲವತ್ತು ಮೂವತ್ತೈದು ನಲವತ್ತು ವರ್ಷ ಆಗಿದೆ, ಎಲ್ಲ ತಾನು ದೊಡ್ಡವರಾಗಿದ್ದಾರೆ ಇವರೆಲ್ಲ. ಇವ್ರನ್ನೆಲ್ಲ ನೋಡಿದಾಗ ನನ್ನ ಮಕ್ಕಳು ಹೀಗಾಗಿದ್ರ, ನನ್ನನ್ನು ಯಾರೋ ಕೇಳೋರು ಎಷ್ಟು ನಿಮ್ಮ ಮಕ್ಕಳು ಅಂತ. ಆಗಿನ ಕಾಲದಲ್ಲಿ ಒಂಬೈನೂರು ಎಂಟುನೂರು ಅಂತ ಹೇಳ್ತಾ ಇದ್ದೆ, ಈಗೇನೋ ಜಾಸ್ತಿ ಇದ್ದಾರೆ. ಆದ್ದರಿಂದ ನಾವು ನಾವು ಕೂಡ ಶಿಕ್ಷಕರಾದವರು ಕೂಡ ಇದೊಂದು ವ್ಯಾಪಾರ ಬುದ್ಧಿ ಅಂತ ಮಾಡಬಾರ್ದು, ಒಂದು ಆಧ್ಯಾತ್ಮಿಕ ಶಕ್ತಿ ಅಂತ ತಿಳ್ಕೊಂಡು ತಮ್ಮ ಕರ್ತವ್ಯವನ್ನು ನಿರ್ವ ನಿರ್ವಹಿಸಿದರೆ ನಿಜವಾಗ್ಲೂ ಕೂಡ ನಮ್ಮ ದೇಶ ಇನ್ನೂ ಎತ್ತರಕ್ಕೆ ಬೆಳೀತದೆ.
ಎಲ್ರಿಗೂ ನಮಸ್ಕಾರ. ಈ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆ ಇದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪ್ರಾರಂಭ ಮಾಡಿದ್ದು ನಮ್ಮ ತಂದೆ ಆದಂಥ ಶ್ರೀಯುತ ಬಿ ಎಸ್ ನಾಗರಾಜರವರು. ಈ ಶಾ ಜಿಗಣಿನಲ್ಲಿ ಮೂವತ್ತ್ಮೂರು ಹಳ್ಳಿಗಳಿಗೂ ನಮ್ಮ ತಂದೆನೇ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಬಹಳ ಕಡಿಮೆ ಖರ್ಚಿನಲ್ಲಿ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಈ ಶಾಲೆಯಲ್ಲಿ ಪ್ರತಿಯೊಬ್ಬ ಟೀಚರ್ಸ್ಗಳಿಗೂ ಕೂಡ ಬರೀ ಡಿಗ್ರಿ ಮಾಡ್ಕೊಂಡು ಬಂದಂಥವ್ರಿಗೆ ಬಿ ಎಡ್ ಮಾಡಬೇಕು, ಎಮ್ ಎ ಮಾಡಬೇಕು ಅಂತ ಹೇಳಿ ಮಾಡಿಸಿ ಆ ಶಾಲೆಯಲ್ಲಿ ಅಪ್ರೂವಲನ್ನು ತಂದುಕೊಟ್ರು. ಆ ಸ್ಕೂಲಿಗೆ ಒಂದು ಏಡೆಡನ್ನು ಮಾಡಿದ್ರು. ಆ ಏಡೆಡ್ ಮಾಡಿ ತಂದುಕೊಡ್ಲಿಕ್ಕೆ ಬಹಳವನ್ನು ಕಷ್ಟಪಟ್ಟಿದ್ದಾರೆ ನಮ್ಮ ತಂದೆ. ಅವರು ಹೇಳ್ತಾಯಿದ್ರು, ನೀನು ಕೂಡ ಶಿಕ್ಷಕಿ ಆಗಬೇಕು, ಶಿಕ್ಷಕಿ ಆದರೆ ಅದು ನಾಲ್ಕು ಜನಕ್ಕೆ ಸೇವೆ ಮಾಡ್ದಾಗಿರಬೇಕು ಅಂತ ಹೇಳ್ತಾಯಿದ್ರು. ಆದರೆ ಪ್ರತಿಯೊಂದರಲ್ಲೂ ಕೂಡ ನಾವು ಸೇವೆ ಅಂತ ಭಾವಿಸ್ಕೊಂಡೇ ನಾವು ಆ ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಎಲ್ಲರೂ ಕೂಡ ಹಾಗೆ ನಡ್ಕೊಂಡು ಹೋಗ್ತಿದ್ದಾರೆ. ಈ ಶಾಲೆ ಇಷ್ಟು ಪ್ರಸಿದ್ಧ ಆಗೋಕ್ಕೆ ಕಾರಣ ಪ್ರತಿಯೊಬ್ಬರು ದುಡಿದಿರೋವಂಥ ಶ್ರಮ ಇದರಲ್ಲಿದೆ. ಆದರೆ ಅಲ್ಲಿ ಕೆಲವೊಂದು ಸಮಸ್ಯೆಗಳು ಇದ್ದರೂ ಕೂಡ ಅದನ್ನು ಯಾವುದನ್ನು ಕೂಡ ನಾವು ಹೊರಗಡೆ ತೋರಿಸ್ಕೊಳ್ದೆ ನಮ್ಮಲ್ಲೇ ಇಟ್ಕೊಂಡು ಅದನ್ನು ಹಾಗೆ ಪರಿಹರಿಸ್ತಾ ಮಾಡ್ಕೊಂಡು ಪರಿಹಾರ ಪರಿಹಾರ ಮಾಡ್ಕೊಂಡು ಮಾಡಿಕೊಂಡು ಈ ಎಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ. ಇತ್ತೀಚೆಗೆ ನಮ್ಮ ತಂದೆ ಹೋಗ್ಬಿಟ್ರು, ಅವರಿಲ್ಲ. ಆದರೆ ಆ ಸ್ಥಾನದಲ್ಲಿ ನಿಂತು ನಾನು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದಕ್ಕೆ ಕಾಲಾವಕಾಶ ಬಂದರೆ ಖಂಡಿತ ಅದನ್ನು ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಈ ಇಷ್ಟು ಮಾತಾಡಲಿಕ್ಕೆ ನನಗೆ ಈ ಕನ್ನಡ ವಾರ್ತೆಗಳು ಚಾನಲ್ ಅವರು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮಕ್ಕಳು ಈ ಸಂಸ್ಕಾರವನ್ನು ಇಟ್ಕೊಂಡಿದ್ದಾರಲ್ಲ, ಅದು ಬಹಳ ಮುಖ್ಯ ನನಗೆ ಹೇಳ್ತಾ ಇರೋದು. ನಾನು ಬೇರೆ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ರು ಈ ಮಕ್ಕಳನ್ನ ನಾನು ನಿತ್ಯ ಜ್ಞಾಪಿಸ್ಕೊಳ್ತಾನೆ ಇರ್ತೀನಿ. ಅಷ್ಟು ಸಂಸ್ಕಾರ ಇರುವಂಥ ಮಕ್ಕಳು ನಮ್ಮ ಆನೇಕಲ್ ತಾಲೂಕು ಇಲ್ಲಿರುವಂಥ ಎಲ್ಲ ಮಕ್ಕಳು, ಎಸ್ಪೆಷಲಿ ಜಿಗಣಿನಲ್ಲಿದ್ದಂಥ ಮಕ್ಕಳು, ಆ ಜಿಗಣಿಲಿ ನಿತ್ಯಾನಂದ ಸ್ವಾಮಿ ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳು, ಅವ್ರಿಗೆ ತುಂಬ ಸಂಸ್ಕಾರ ಇದೆ ಅನ್ನೋದೇ ಭಾಳ ಹೆಮ್ಮೆ ಆದಂಥ ವಿಚಾರ ನನಗೆ.
ಎಲ್ಲ ಶಿಕ್ಷಕ ವೃಂದದವರಿಗೂ ಕರೆಸಿ ಸನ್ಮಾನವನ್ನು ಮಾಡಿದ್ದಾರೆ. ದೇವರು ಅವರಿಗೆ ಆಯಸ್ಸು, ಅವರ ಆರೋಗ್ಯ, ಅವ್ರ ಮಕ್ಕಳು ಹೆಚ್ಚು ಚೆನ್ನಾಗಿ ಓದಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿನಲ್ಲಿ ಎಸ್ ಎಲ್ ಸಿ ಓದಿರೋಂಥ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಈ ದಿನ ನಮ್ಮ ಗುರುಗಳಿಗೆ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಬೆಳ್ಳಿ ಹಬ್ಬ ಮಾಡಿ ನಾವೊಂದು ಅವ್ರಿಗೆ ಒಂದು ಈ ರೀತಿ ನಾವೊಂದು ಅವ್ರಿಗೆ ವಂದನೆಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ಕಾರ್ಯಕ್ರಮನ ಎಲ್ಲ ವಿದ್ಯಾರ್ಥಿಗಳು ಸೇರಿ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಆಯೋಜನೆ ಮಾಡಿ ಇವತ್ತಿದು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆದಿದೆ. ಇದಕ್ಕಾಗಿ ಎಲ್ಲ ಟೀಚರ್ಸ್ಗಳನ್ನು ನೋಡಿ ತುಂಬ ಸಂತೋಷ ಆಯಿತು. ಈ ನಾವು ಇಷ್ಟರ ಮಟ್ಟಿಗೆ ಒಂದು ಸಂಸ್ಕಾರನ ಕಲ್ತಿದ್ದೀವಿ ಅಂದರೆ ಅದು ನಿತ್ಯಾನಂದ ಸ್ಕೂಲಿಂದ. ನಾವೆಲ್ಲ ಸುತ್ತಮುತ್ತ ಹಳ್ಳಿಗಳಲ್ಲಿರೋರು, ನಮ್ಮೂರು ಹಾರ್ಗದ್ದೆ. ಸೊ ಹಾರ್ಗದ್ದೆಯಿಂದ ಜಿಗಣಿ ಸ್ಕೂಲ್ಗೆ ಹೋಗಬೇಕು, ನಿತ್ಯಾನಂದ ಸ್ಕೂಲ್ಗೆ ಹೋಗಬೇಕು ಅಂದ್ರೆ ತುಂಬ ಹೆದರಿಕೆ ಆಗ್ತಾಯಿತ್ತು. ಯಾಕೆಂದರೆ ಆ ಸ್ಕೂಲಲ್ಲಿ ಕಾಪಿ ಹೊಡೆಯೋ ಹಾಗಿರ್ಲಿಲ್ಲ ಅಂತ ಮೊದಲೇ ಹೇಳ್ತಾಯಿದ್ರು. ಹಾಗಾಗಿ ಹೇಗೆ ನಾವು ಹೋದರೆ ಮುಂದಕ್ಕೆ ಹೆಂಗೆ ಇರುತ್ತೋ ಏನೋ, ಎಸ್ ಎಲ್ ಸಿಗೆ ನಾವು ಹೋಗ್ತೀವಾ ಪಾಸ್ ಆಗ್ತೀವಾ ಅನ್ನೋ ಒಂದು ಹೆದರಿಕೆ ಇತ್ತು. ಆದರೆ ಅಲ್ಲಿರೋ ಟೀಚರ್ಸ್ ನಮಗೆ ತುಂಬ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸನ ಕೊಟ್ಟಿದ್ದಾರೆ. ಇವತ್ತಿಗೂ ಸಹ ನಾವು ನಮ್ಮ ಮಕ್ಕಳಿಗೆ ನಾವು ಏನು ಕಲ್ತಿದ್ದೀವಿ ಅದನ್ನು ನಾವು ಹೇಳ್ಕೊಡೋಕ್ಕೆ ತುಂಬ ಹೆಮ್ಮೆಯಿಂದ ನಾವು ಹೇಳ್ಕೊಡ್ತೀವಿ. ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಹಿಂದಿ, ಮ್ಯಾಥ್ಮೆಟಿಕ್ಸು, ಪ್ರತಿಯೊಂದು ಸೈನ್ಸು ಎಲ್ಲನೂ ಅಷ್ಟೇ ನಾವೊಂದು ತುಂಬ ಖುಷಿಯಿಂದ ನಾವು ಮಕ್ಕಳಿಗೆ ಅದನ್ನು ಹೇಳ್ಕೊಡ್ತೀವಿ. ಇಂಥ ಸ್ಕೂಲಲ್ಲಿ ಓದಿರೋಂಥ ಇದು ನಾವು ಪುಣ್ಯ ಮಾಡಿದ್ದು, ಖಂಡಿತ ನಾವೆಲ್ಲ ಪುಣ್ಯ ಮಾಡಿದ್ದೀವಿ ಅಂತ ಹೇಳಬೇಕು.
ಇನ್ನೊಂದು, ಇವರು ಈ ಬೆಳ್ಳಿ ಹಬ್ಬನ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಸ್ಲೋಗನ್ ಇಟ್ಟಿದ್ದಾರೆ, ಅರಿವಿನಿತ್ತ ಗುರುವಿಗೆ ನಮನ. ಅದಂತೂ ಬಹಳ ಚೆನ್ನಾಗಿರುವಂಥದ್ದು. ಅದನ್ನೊಂದು ಹೇಳೋದು ಮರ್ತಿದ್ದೆ, ಅದರಿಂದ ಅದನ್ನು ಕೂಡ.
ಅದಕ್ಕೋಸ್ಕರ ನಾನು ತುಂಬ ವರ್ಷದಿಂದ ಕಾಯ್ತಾ ಇದ್ವಿ, ಕಾರಣಾಂತರಗಳಿಂದ ಆಗಿರಲಿಲ್ಲ. ಆದರೆ ನಂಗೆ ತುಂಬ ಯಾಕೆ ಖುಷಿ ಆಗ್ತಾ ಇದೆ ಅಂದರೆ, ಇವತ್ತು ನಾವು ಈ ಮಟ್ಟಕ್ಕೆ ತಲುಪಿರೋದಕ್ಕೆ ಕಾರಣ ಈ ಗುರುಗಳ ಒಂದು ಮಾರ್ಗದರ್ಶನ. ಅವ್ರು ಕೊಟ್ಟಿರೋ ಒಂದು ಮಾರ್ಗದರ್ಶನ. ಇವತ್ತು ನಾನು ಕೂಡ ಒಂದು ಶಿಕ್ಷಕಿಯಾಗಿ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ನಾವೇನು ಕಲ್ತಿದ್ದೀವೋ ನಮ್ಮ ಮಕ್ಕಳಲ್ಲೂ ಕೂಡ ಅದನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಆದಷ್ಟು ನಾವು ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಪ್ರಮುಖ ಘಟ್ಟಗಳಲ್ಲಿ ಏನೇ ಅಡಚಣೆ ಆಗಲಿ, ಏನೇ ನಮಗೆ ನಮ್ಮ ಕಾನ್ಫಿಡೆನ್ಸ್ ಲೋ ಆದಾಗ ನಾವು ಇವ್ರನ್ನ ನೆನ್ಪು ಮಾಡ್ಕೊತೀವಿ. ಯಾಕಂದರೆ ನಮಗೆ ಒಂದು ಎಲ್ಲ ನೂರಾರು ಜನದ ಮುಂದೆ ನಿಂತು ಮಾತಾಡೋದಕ್ಕೆ ಕಾನ್ಫಿಡೆನ್ಸ್ನ ತುಂಬಿದವರು ಈ ಪ್ರತಿಯೊಬ್ಬ ಗುರುಗಳು. ಸೊ ಅವ್ರಿಗೋಸ್ಕರ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಎರಡು ಮಾತು.
ಒಬ್ಬ ಪೊಲೀಸ್ ಇಲ್ಲ ಒಬ್ಬ ಪೊಲೀಸ್ ಇಲ್ಲ ಅಂದರೆ ಭದ್ರತೆ ಇರಲ್ಲ, ಒಬ್ಬ ವಕೀಲ ಇಲ್ಲ ಅಂದರೆ ನ್ಯಾಯ ಇರೋದಿಲ್ಲ, ಒಬ್ಬ ಇಂಜಿನಿಯರ್ ಇಲ್ಲ ಅಂದರೆ ಟೆಕ್ನಾಲಜಿನೇ ಇರೋದಿಲ್ಲ, ವೈದ್ಯರಿಲ್ಲ ಅಂದರೆ ಆರೋಗ್ಯನೇ ಇರೋದಿಲ್ಲ. ಈ ಈ ಶಿಕ್ಷಕರಿಲ್ಲ ಅಂದರೆ ಇವ್ರು ಯಾರು ಇರೋದೇ ಇಲ್ಲ. ಇವ್ರು ಯಾರನ್ನ ಎಲ್ಲ ಎಲ್ಲನೂ ಒಬ್ಬ ಕ್ರಿಯೇಟ್ ಮಾಡೋ ಅಂತಾರೆ ನಮ್ಮ ಶಿಕ್ಷಕರು. ಶಿಕ್ಷಕರು ಈ ಒಂದು ಜೀವಗಳಿಗೆ ಜೀವನವನ್ನು ಕಲ್ಪಿಸಿಕೊಡೋರು ಶಿಕ್ಷಕರು. ಇಂಥ ಒಬ್ಬ ಶ ಒಬ್ಬ ಶಿಕ್ಷಕರಿಗೆ ನಾವು ಇವತ್ತು ಇಪ್ಪತ್ತೈದು ವರ್ಷ ನಮ್ಮ ಏನು ಪ್ರೌಢಶಾಲೆ ಮುಗಿಸಿ ಇಪ್ಪತ್ತೈದು ವರ್ಷಗಳಾಗಿದೆ. ಈ ಒಂದು ಸುಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಗುರುವೃಂದರನ್ನೆಲ್ಲ ಕರೆಸಿ ಅವ್ರಿಗೂ ಆ ಒಂದು ಅವ್ರನ್ನ ನೆನೆಸ್ಕೊಳ್ಳೋದಕ್ಕೆ ಒಂದು ಕಾರ್ಯಕ್ರಮನ ರೂಪಿಸಿದ್ವಿ ಇವತ್ತು. ಈ ಒಂದು ಆಯೋ ಆಯೋಜನೆ ಮಾಡಿ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೆ ಇಲ್ಲೊಂದು ನಾವೆಲ್ಲರೂ ಸೇರಿ ಈ ಒಂದು ನಾವು ಕುಟುಂಬದಂತೆ ಇಲ್ಲೆಲ್ಲ ಸೇರಿ ಈ ಒಂದು ಏನು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ಒಂದು ಸೇರಿಸಿರತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಎಲ್ಲರಿಗೂ ನನ್ನ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಎರಡು ಸಾವಿರದನೇ ಬ್ಯಾಚ್ ಅಂತ ಅನ್ನೋದಕ್ಕಿಂತ ಆ ಸ್ಕೂಲಲ್ಲಿ ಓದಿದ್ದೀವಿ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ ನಮಗೆ. ಆ ಸ್ಕೂಲಲ್ಲಿ ಓದಿರೋರು ಏನು ಡಾಕ್ಟ್ರು, ಇಂಜಿನಿಯರು, ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತ ನಾವು ಒಳ್ಳೆ ಸಂಸ್ಕಾರ ಇರುವಂಥ ವಿದ್ಯಾರ್ಥಿಗಳಾಗಿದ್ದೀವಿ. ಅದನ್ನು ಮುಂದೆ ನಮ್ಮ ಮಕ್ಳಿಗೆ ಹೇಳ್ಕೊಡೋಕ್ಕೆ ನಾವು ಸಪೋರ್ಟಿವ್ ಆಗಿ, ಎಫೆಕ್ಟಿವ್ ಆಗಿ ಇದ್ದೀವಿ ಅನ್ನೋದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿದ್ಯೆ ಅನ್ನೋದು ಬರೀ ಪುಸ್ತಕ, ಅದು ಕಲಿಯೋದು ಅನ್ನೋದು ಕಲಿಯೋದು ನಿರಂತರ ಇದ್ದೇ ಇರುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನಾವು ಏನೇ ಕಲಿತಾ ಇದ್ರೂ ಒಂದು ಸಮುದ್ರದಲ್ಲಿ ಒಂದು ಸ್ಪೂನ್ ತೊಗೊಂಡಷ್ಟು ಅಷ್ಟೇ. ನಾವು ಏನೇ ಕಲಿಯೋದಿದ್ರೂ ನಮ್ಮಲ್ಲೇ ನಿಂತೋಗದೆ ಒಳ್ಳೆತನ, ಒಳ್ಳೆ ಸಂಸ್ಕಾರ ಅನ್ನೋದೇನಿದೆ ನಾವು ಮುಂದಕ್ಕೆ ನಮ್ಮ ಮಕ್ಳಿಗೆ ಕಲಿಸ್ತಾ ಹೋಗಬೇಕು ಅಂತ ಹೇಳೋದನ್ನು ಇಷ್ಟಪಡ್ತೀನಿ.
ಈಗ ಬರೋ ಜನ್ರೇಷನ್ವರೆಗೂ ಅದನ್ನೇ ಹೇಳ್ತಾ ಇದ್ದೀವಿ. ಅವರು ಒಂದು ಪಾಠ ಮಾಡಿ ನಮ್ಮನ್ನು ಒಂದು ಅದು ಸ್ಕೂಲ್ ಫೀಲ್ಡ್ ಮುಗಿಸಿ ಕಳಿಸಿರಲ್ಲ, ನಮ್ಮ ಜೀವನ ಉದ್ದಕ್ಕೂ ಅದು ಯಾವ ಥರ ಜೀವನ ಮಾಡಬೇಕು ಅಂತ ತಿಳಿಸಿ ಕಳಿಸಿರ್ತಾರೆ. ಸೊ ಎಲ್ಲರೂ ಅವರ ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರ ಜೀವನದಲ್ಲಿ ಯಾವ ಥರ ಬೆಳಿಬೇಕು ಅನ್ನೋದನ್ನ ಕಲಿಸಿರ್ತಾರೆ. ಅದಕ್ಕೆ ರೆಸ್ಪೆಕ್ಟ್ ಕೊಡಿ ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಪ್ಲಸ್ ಎಲ್ಲ ನನ್ನ ಫ್ರೆಂಡ್ಸ್ಗೂ ತುಂಬ ಖುಷಿ ಆಯಿತು, ಎಲ್ಲರನ್ನೂ ಕರೆಸಿ ಈ ಥರ ಫಂಕ್ಷನ್ ಮಾಡಿದ್ದಕ್ಕೆ. ಎಲ್ಲರಿಗೂ thanks, ತುಂಬ ಖುಷಿ ಆಯಿತು.
ಶಾಲೆ ವಿದ್ಯಾರ್ಥಿನಿ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಇದೆ. ಇಲ್ಲಿ ಬರೀ ಪುಸ್ತಕದಲ್ಲಿ ಹೇಳಿರುವಂಥ ಪಾಠ ಮಾತ್ರ ಅಲ್ಲ, ಜೀವನದಲ್ಲಿ ನಮಗೆ ಏನು ಬೇಕು, ಜೀವನದ ಮೌಲ್ಯಗಳನ್ನು ಹೇಳ್ಕೊಟ್ಟಿದ್ದಾರೆ. ಮಾರಲ್ ಎಜುಕೇಷನ್ ಅಂದರೆ ಏನು, ಹೇಗಿರಬೇಕು ಜೀವನದಲ್ಲಿ ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ತುಂಬ thanks. ಈ ಶಾಲೆಯಲ್ಲಿ ಓದಿರೋದ್ರಿಂದನೇ ನಾವು ಈ ಮಟ್ಟದಲ್ಲಿದ್ದೀವಿ. I am really proud of being a student of Shri Nithyananda Swami School. Thank you.